ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಆರಾಮಾಗಿದ್ರೆ ಅಂತ ಭಾವಿಸ್ತಾ ಇದ್ದೀನಿ. ತುಂಬ ದಿನಗಳ ನಂತರ vlog ಮಾಡ್ತಾಯಿದ್ದೀನಿ. ಅಂದರೆ ಟೈಮೇ ಸಿಗೋಲ್ಲ, ವರ್ಕು ಮತ್ತು ಇಬ್ಬರು ಮಕ್ಕಳು ಮೇಂಟೈನ್ ಮಾಡೋದು. ನೋಡಿ, ಇದು ಬಂದು ನಮ್ಮ ಸ್ಟಾಫ್ ಅವ್ರದ್ದೇ ಗೃಹ ಪ್ರವೇಶ ಇತ್ತು. ನಮ್ಮದು ಡ್ಯೂಟಿ ಬೇರೆ ಹೋಗ್ಬೇಕಿತ್ತು, ಸೆಕೆಂಡ್ ಶಿಫ್ಟು. ಹಂಗಾಗಿ ಸುಮ್ಮನೆ ಹೋಗಿ ಮಾತಾಡ್ಸ್ಕೊ ಬಂದ್ಬಿಡೋಣ ಅಂತ ಹೇಳಿದ್ರು. ಮತ್ತು ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇತ್ತು 9:30ಗೆ. ಅದಕ್ಕೆ ಪೂಜೆಗೆ ಅಟೆಂಡ್ ಮಾಡಿಬಿಟ್ಟು ಬಂದ್ಬಿಡೋಣ ಮಾತಾಡಿಸ್ಕೊಂಡು ಅಂತ ಹೊರಟಿದ್ದೆ. ಇವಾಗ ಹೋಗಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ನನ್ನ ಮಗಳು ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾಯಿದ್ರು. ಆಗ ಅವಳಿಗೆ radhe ರೆಡಿ ಮಾಡಿದ್ದೀನಿ. ನಮ್ಮನೆ radhe ಅಂತ ತುಂಬ ಮುದ್ದು ಮುದ್ದಾಗಿ ಕಾಣ್ತಾ ಇದ್ಲು.
Please, quickly.
ಅಂದರೆ ಅಮ್ಮ ಕೃಷ್ಣ ಜನ್ಮಾಷ್ಟಮಿಗೆ ಮಗಳು ಮತ್ತು ಅಮ್ಮ ಇಬ್ಬರು ರೆಡಿಯಾಗಿ ಬರೋಕ್ಕೆ ಹೇಳಿದ್ರು. ನಮ್ಮನೆ ನಮ್ಮ ಪಾಪು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಅಂದ್ಬಿಟ್ಟು, ಮತ್ತು ಅವನು ನಾವು ಹೋಗ್ಬೇಕು ರೆಡಿಯಾಗಿ ಅನ್ನೋಷ್ಟೊತ್ತಿಗೆ ಮಲ್ಕೊಬಿಟ್ಟ. ಹಂಗಾಗಿ ನಾವು ಫಂಕ್ಷನ್ಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳನ್ನ ಒಬ್ಬನ್ನೇ ಕಳಿಸಿದೆ. ನೋಡಿ, ಇದು ಮಡಕೆ ಹೊಡಿತಾ ಇರೋದು ಮಕ್ಳಿಗೆಲ್ಲ. ಲಾಸ್ಟಲ್ಲಿ ಫಂಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಈಚೆಗಡೆ ಮಡಕೆ ಹೊಡೆಯೋಕ್ಕೆ ಕೃಷ್ಣನ ಕಡೆಯಿಂದ ಮಡಕೆ ಹೊಡಿತಾರೆ. ಎಲ್ಲ ಮಕ್ಕಳು ಅಷ್ಟೇ ತುಂಬ ಮುದ್ದು ಮುದ್ದಾಗಿ ರೆಡಿಯಾಗಿ ಬಂದಿದ್ದು. ಅದರೆಲ್ಲ ಮಕ್ಕಳು ಜೊತೆಗೆ ಅಮ್ಮಂದಿರು ರೆಡಿಯಾಗಿ ಬರೋಕ್ಕೆ ಹೇಳಿದಲ್ಲ, ಅದು ತುಂಬ ಸ್ಪೆಷಲ್ ಅನ್ಸ್ಬೋದು. ನಾನು ಅಂದರೆ ಈ ಪ್ರೋಗ್ರಾಮ್ಗೆ ಅಂತ ಹೋಗಲಿಲ್ಲ ಅವತ್ತು. 9, 10 ಓ ಕ್ಲಾಕಿಂದ 11 ಅಂತ ಹೇಳಿದರು. ಸಾರಿ, 9:30ಯಿಂದ 11ಗೆ ಫಂಕ್ಷನ್ ಮುಗಿದೆ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾನು 11ಗೆ ಅಲ್ಲಿ ಹೋದೆ. ಸೆಕ್ಯೂರಿಟಿ ಹೇಳಿದ್ರು, ಮೇಡಮ್ ಇನ್ನೂ ಫಂಕ್ಷನ್ನು ನಡೀತೈತೆ, ಒಳಗಡೆ ಹೋಗಿ ಅಂತ. ಆಮೇಲೆ ನಾನು ನನ್ನ ಮಗುಗೂ ಕೂಡ ಕೃಷ್ಣ ಜನ್ಮಾಷ್ಟಮಿ ದಿನ ಕೃಷ್ಣನ ಡ್ರೆಸ್ ಹಾಕಿರಲಿಲ್ಲ. ಯಾಕಂದರೆ ಇಬ್ರಿಗೂ ಒಂದೇ ಸಲ ಹಾಕೋಣ ಅಂತ ಅವನಿಗೂ ಸ್ವಲ್ಪ ರೆಡಿ ಮಾಡ್ಕೊಂಡು ಕರ್ಕೊಂಡೋಗಿದ್ದು. ಹಂಗೆ ಸ್ಟುಡಿಯೋದಲ್ಲೂ ಸ್ವಲ್ಪ ಫೋಟೋ ಇಡ್ಸ್ಕೊಂಡು ಬರೋಣ ಅಂತ. ಮತ್ತು ಅಲ್ಲಿ ಹೋದಾಗ ಫಂಕ್ಷನ್ ಇನ್ನೂ ಹಾಫ್ ಆನ್ ಅವರ್ ಎಕ್ಸ್ಟೆಂಡ್ ಆಗಿತ್ತು. ಸರಿ ಅಂತ ನಾನು ಒಳಗೆ ರೆಡಿಯಾಗಿ ಏನೂ ಹೋಗಿರಲಿಲ್ಲ, ಸುಮ್ಮನೆ ಒಳಗಡೆ ಹೋದೆ. ಅಲ್ಲೇ ನಮ್ಮ ಪಾಪುನೂ ಆಟ ಆಡ್ದ. ಹಾಗೆ ನನ್ನ ಮಗಳಿಗೆ ಬೆಸ್ಟ್ radhe ಅಂತ ಪ್ರೈಸ್ ಕೂಡ ಅನೌನ್ಸ್ ಮಾಡಿದ್ರು. ಆವಾಗ ನಾನು ಒಳಗಡೆ ಹೋದೆ, ಪ್ರೈಸ್ ತೊಗೊಂಡು ಬಂದು. ಅವಳು ತುಂಬ ಖುಷಿಯಾಗಿದ್ಲು, ತುಂಬ ಎಲ್ಲರ ಜೊತೆ ಆಟ ಆಡ್ತಾಯಿದ್ಲು. ನೋಡಿ, ಇದು ಸ್ಕೂಲ್ ಆವರಣದಿಂದ ಹೊರಗಡೆ ಮಡಕೆ ಹೊಡೆಯೋದು ಮಕ್ಕಳು ಕೈಲಿ. ಆ್ಯಕ್ಚುಲಿ ಬೆಣ್ಣೆ ತುಂಬಬೇಕಿತ್ತು, ಅದರೊಳಗಡೆ ಚಾಕ್ಲೇಟ್ ಎಲ್ಲ ತುಂಬಿಸ್ಬಿಟ್ಟು ಮಕ್ಕಳನ್ನೆಲ್ಲ ಸೇರಿಸಿ ಮದರ್ಸ್ ಎಲ್ಲ ಅಮ್ಮಂದಿರೆಲ್ಲ ಬಂದಿದ್ದೆಲ್ಲ ಮಕ್ಳು ಅಮ್ಮಂದಿರುವೆ. ನೋಡಿ, ಇವಾಗ ಮಡಕೆ ಎಲ್ಲ ಒಡೆದ್ರು, ಅದರೊಳಗಡೆ ಎಲ್ಲ ಚಾಕ್ಲೇಟ್ ಹಾಕಿದ್ದಾರೆ. ಎಲ್ಲ ಮಕ್ಕಳು ಚಾಕ್ಲೇಟ್ ಎಲ್ಲ ಎತ್ಕೋತಾರೆ. ನೋಡಿ, ನನ್ನ ಮಗನಿಗೂ ಕೂಡ ರೆಡಿ ಮಾಡಿದ್ನಲ್ಲ, ರೆಡಿ ಟೈಮ್ ಆಯ್ತಾಯಿತು. ನಾನು ಬಂದು ಡ್ಯೂಟಿಗೆ ಬೇರೆ ಹೋಗ್ಬೇಕಾಯ್ತು. ಹಂಗಾಗಿ ಇಲ್ಲೇ ಫೋಟೋ ಎಲ್ಲ ತಕ್ಕೊಳ್ಳೋಣ ಅಂತ ಸ್ಕೂಲಲ್ಲೇ ನೋಡಿ ಜೋಕಾಲಿ ಮೇಲೆಲ್ಲ ಕೂರಿಸಿ ಇಬ್ಬರನ್ನ ಆಟ ಆಡಿಸ್ಕೊಂಡು ಫೋಟೋ ವೀಡಿಯೋ ಎಲ್ಲ ಮಾಡಿಕೊಂಡು ಇಬ್ಬರು ಮತ್ತು ತುಂಬ ಮುದ್ದು ಮುದ್ದಾಗಿ ಕಾಣ್ತಾಯಿದ್ರು ನಮ್ಮನೆ ರಾಧಾ ಮತ್ತು ಕೃಷ್ಣ ಇಬ್ಬರು. ನೋಡಿ, ಆ ಸ್ಕೂಲಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಇರ್ಬೋದು, ಅರೇಂಜ್ಮೆಂಟು ಕೂಡ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು.
ನಾವು ಅಲ್ಲೇ ಅಷ್ಟು ನೀಟಾಗೆಲ್ಲ ಫೋಟೋ ಎಲ್ಲ ತಕ್ಕೊಂಡು, ಇದು ಒಳಗಡೆ ಜೋಕಲ್ಲಿ ಸ್ಕೂಲಿಂದ ಒಳಗಡೆ, ಇದು ಹೊರಗಡೆ ನೋಡಿ. ಹೊರಗಡೆ ಇಲ್ಲಿ ಕೃಷ್ಣಂದು ಹಸುವಿನ ಹತ್ರ ಕೊಳಲು ಊದ್ಕೊಂಡಿರೋದು ಎಲ್ಲ ಹಾಕಿದ್ರು. ಇಲ್ಲೂ ಸ್ವಲ್ಪ ಫೋಟೋಗಳೆಲ್ಲ ತಕ್ಕೋತೀನಿ ಬಾರಮ್ಮ ಅಂತೇಳಿ ಫೋಟೋಗಳೆಲ್ಲ ತಕ್ಕೊಂಡು, ಆ ಮಕ್ಕಳು ರೆಡಿ ಮಾಡೋದ್ರಲ್ಲೇ ಟೈಮ್ ಹೋಗೋದು ಗೊತ್ತಾಗಲ್ಲ ನಮಗೆ. ನೋಡಿ, ಇವಾಗ ಸ್ಕೂಲಿಂದ ಇದು ಒಳಗಡೆಯಿಂದ ಈಚೆ ಬರೋದು. ಅಂದರೆ ಅವಳು ಆಲ್ರೆಡಿ ಕೃಷ್ಣನ ಪಾಪ ಅಷ್ಟೆಲ್ಲ ಹಾಕ್ಕೊಂಡಿರೋದು ಹೆಚ್ಚು. ನಾನೆಲ್ಲ ಎಲ್ಲಿ ಕಿತ್ತು ಬಿಸಿ ಹಾಕಿರ್ತಾಳೋ ಅಂದ್ಕೊಂಡು ಹೋದೆ, ಏನೂ ತೆಗ್ದಿರಲಿಲ್ಲ. ಹೋಗಿದ ತಕ್ಷಣ ನೋಸ್ ಸ್ಪ್ರಿಂಗ್ ಮಾತ್ರ ಮೂಗ್ಬಿಟ್ಟು ನೋಯ್ತಿದೆ ತೆಗಿಯಮ್ಮ ಅಂದು ಅದೊಂದು ತೆಗೆದೆ. ನೋಡಿ, ಅವಳಿಗೂ ತುಂಬ ಖುಷಿ ಖುಷಿಯಾಗ್ಬಿಟ್ಟಿದೆ, ಖುಷಿಯಾಗಿ ನಡ್ಕೊಂಡು ಬರ್ತಾ ಇದ್ದಾಳೆ. ನನ್ನ ಮಗ ನೋಡಿ, ಅವನಂತೂ ತುಂಬ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾನೆ ಕೃಷ್ಣನ ಥರನೇ. ಅವ್ನು ನಿಲ್ತಾ ಇಲ್ಲ, ಕೆಳಗಡೆ ಬಿಟ್ಟರೆ ಸಾಕು ಅಂತ ಇದ್ದಾನೆ. ಇಲ್ಲಿ ನನ್ನ ಮಗಳು ಹೋಗೋ ಸ್ಕೂಲ್ ಹೆಸರು ಬಂದು ಜೂನಿಯರ್ ಟೋಸ್ ಅಂತ, ಇಲ್ಲೇ ವಿಜಯ ಚಂದ್ರ ಲೇಔಟು. ನೋಡಿ ಫ್ರೆಂಡ್ಸ್, ಇದು ನನ್ನ ಮಗಳಿಗೆ ಬೆಸ್ಟ್ radhe ಅಂತ ಅವಾರ್ಡ್ ಕೊಟ್ಟಿರೋದು. ಓಕೆ ಫ್ರೆಂಡ್ಸ್, ಈ vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.